ಹಾಸ್ಯ ನಟ Rakesh Poojari ನಿಧನದಿಂದ ಕನ್ನಡ ಕಿರುತೆರೆ ಲೋಕಕ್ಕೆ ತುಂಬಲಾರದ ನಷ್ಟವಾಗಿದೆ. ಇನ್ನು ಬದುಕಿ ಬಾಳಬೇಕಿದ್ದ ರಾಕೇಶ್ ಇನ್ನು ಮುಂದೆ ನೆನಪು ಮಾತ್ರ. ಅವರನ್ನು ಕಳೆದುಕೊಂಡ ಅವರ ಆಪ್ತವರ್ಗ ಕಣ್ಣೀರಾಗಿದೆ. ರಾಕೇಶ್ ನೆನಪುಗಳನ್ನು, ಅವರಿಗಿದ್ದ ಕನಸುಗಳನ್ನು ಸ್ನೇಹಿತರ ಬಳಗ ಹಂಚಿಕೊಳ್ಳುತ್ತಿದೆ. ಗೋವಿಂದೇಗೌಡ, ತುಕಾಲಿ ಸಂತೋಷ್ ಹೀಗೆ ಎಲ್ಲರೂ ಕಂಬನಿ ಮಿಡಿದಿದ್ದಾರೆ. ಇದೀಗ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ದಿವ್ಯಶ್ರೀ ಕೂಡ ಕೆಲ ಸಂಗತಿಗಳನ್ನು ಹಂಚಿಕೊಂಡಿದ್ದಾರೆ. ರಾಕೇಶ್ಗೆ ಇನ್ನೂ ಮದುವೆ ಆಗಿರಲಿಲ್ಲ. ಹೀಗಾಗಿಯೇ ನಾವೆಲ್ಲ ಮದುವೆ ವಿಚಾರದಲ್ಲಿ ಅವರನ್ನು ತುಂಬ ರೇಗಿಸ್ತಿದ್ವು ಎಂದಿರುವ ದಿವ್ಯಶ್ರೀ ರಾಕೇಶ್ ಅಮ್ಮ ಮತ್ತು ತಂಗಿಯ ಕುರಿತು ಮಾತನಾಡಿದ್ದಾರೆ. ಸದಾಕಾಲ ಎಲ್ಲರನ್ನೂ ನಗಿಸುತ್ತಿದ್ದ ರಾಕೇಶ್ಗೆ ಜೀವನದಲ್ಲಿ ತುಂಬ ಗಂಭೀರತೆ ಇತ್ತು. ತಂಗಿಯ ಮದುವೆಯನ್ನು ಅದ್ಧೂರಿಯಾಗಿ ಮಾಡಬೇಕೆಂಬ ಕನಸು ರಾಕೇಶ್ ಕಂಡಿದ್ದರು ಎಂದು ಹೇಳಿದ್ದಾರೆ. ಮೊದಲು ತಂಗಿಗೆ ಒಳ್ಳೆ ಕಡೆ ಮದುವೆ ಮಾಡಿ ನಂತರ ನಾನು ಮದುವೆ ಆಗುತ್ತೇನೆ ಎಂದು ಹಲವು ಸಲ ರಾಕೇಶ್ ಹೇಳಿಕೊಂಡಿದ್ದರಂತೆ. ರಾಕೇಶ್ ಅವರನ್ನು ಇಷ್ಟಪಡದೇ ಇರುವವರು ಯಾರೂ ಇಲ್ಲ. ಒಳ್ಳೆಯ ಕಲಾವಿದನನ್ನು ನೋಡಿದ್ದೇವೆ, ಆದರೆ ಒಳ್ಳೆಯ ವ್ಯಕ್ತಿ ಸಿಗುವುದು ತುಂಬಾನೇ ಅಪರೂಪ ಎಂದಿರುವ ದಿವ್ಯಶ್ರೀ ರಾಕೇಶ್ ಅವರ ತಾಯಿಯನ್ನು ನೆನೆದು ಭಾವುಕರಾಗಿದ್ದಾರೆ. ಕಣ್ಣೆದುರು ಬದುಕಿ ಬಾಳಬೇಕಿದ್ದ ಮಗ ಇನ್ನಿಲ್ಲ ಎನ್ನುವ ವಿಚಾರ ಗೊತ್ತಾದರೆ ಆ ತಾಯಿಗೆ ಎಂಥ ನೋವಾಗಬೇಡ. ನನಗೆ ಆ ತಾಯಿಯದ್ದೇ ಚಿಂತೆಯಾಗುತ್ತಿದೆ. ಈ ದುಃಖವನ್ನು ಅವರ ತಾಯಿ ಹೇಗೆ ತಡೆದುಕೊಳ್ಳುತ್ತಾರೋ ಗೊತ್ತಿಲ್ಲ ಎಂದಿದ್ದಾರೆ.